ಇದನ್ನ ಔಷಧಿ ಮೂಳೆ ನೋವಿದ್ದಾಗ ಔಷಧಿಯಾಗೂ ಬಳಸ್ಬೋದು, ಮತ್ತೆ ಇದನ್ನ ಆಹಾರಕ್ಕೂ ಬಳಸ್ಬೋದು. ಇದು ಇದೆರಡನ್ನ ನಾವು ಕಡ್ಡಿಯಿಂದ ಬೆ ನೆಟ್ಟಿದ್ದು. ಇದನ್ನ ಇದು ಹಾಗಲಕಾಯಿ, ಇದನ್ನ ನಾವು ಬೀಜದಿಂದ ನೆಟ್ವಿ. ಇದು ಈಗ ದೊಡ್ಡ ದೊಡ್ಡ ಎಲ್ಲಾಗಿದೆ, ಇನ್ನೂ ಒಂದು ಸ್ವಲ್ಪ ದಿನಕ್ಕೆ ಬಳ್ಳಿ ಆಗುತ್ತೆ. ನಾನೀಗ ಗಿಡ ಬೆಳೆಸಿದ ರೀತಿ ಹೇಳ್ತೀನಿ. ನಾವು ಮೆಂತ್ಯ ನೆಟ್ಟಿದ್ವಿ, ಅದು ಐದು ದಿನಕ್ಕೆ ಚಿಕ್ಕ ಮೊಳಕೆ ಆಯಿತು. ಅದು ಒಂದು ನೆಟ್ಟಿದ್ವಿ. ಅವರೆಕಾಳು ಒಂದು ವಾರಕ್ಕೆ ಒಂದು ಚಿಕ್ಕ ಗಿಡ ಆಯಿತು. ಹಾಗೆ ಮೂರು ವಾರದ ಹಾಗೆ ದೊಡ್ಡ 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 ಗಿಡ ಆಯಿತು. ನಾವು ಬದ್ ಉದ್ ಕಬ್ಬದನೆಕಾಯಿ ನೆಟ್ಟಿದ್ವಿ, ಅದು ಬಂದಿತ್ತು. ಒಂದು ಸ್ವಲ್ಪ ದಿನಕ್ಕೆ ಕೋಳಿ ತಿನ್ಕೊಂಡು ಹೊರಟೋಯ್ತು. ಧನ್ಯವಾದಗಳು.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಅಭಿಷ್ಟ. ನಾನು ಒಂದನೇ ತರಗತಿಯಲ್ಲಿ ಓದ್ತಾ ಇದ್ದೀನಿ. ನಾನು ಇವಾಗ ತುಳಸಿ ಹೇಗೆ ಬೆಳೀತು ಅಂತ ನಿಮಗೆ ಹೇಳ್ತೀನಿ. ನಾವು ಫಸ್ಟು ಬೀಜ ಒಂದು ಪಾಟ್ಗೆ ಮಣ್ಣು ಗೊಬ್ಬರ ಎಲ್ಲ ಹಾಕ್ಬಿಟ್ಟು ತುಳಸಿ ಬೀಜ ನೆಟ್ಟಿದ್ವಿ. ಅದು ಒಂದು ವಾರಕ್ಕೆ ಪುಟಾಣಿ ಮೊಳಕೆ ಬಂತು. ಒಂದು ಎರಡು ವಾರಕ್ಕೆ ಒಂದು ದೊಡ್ಡ ದೊಡ್ಡ ಸಸಿ ಆಯಿತು. ಅದು ಕೆಮ್ಮು ನೆಗಡಿಗೂ ಬಳಸ್ಬೋದು, ಔಷಧಿಯಾಗೂ ಬಳಸ್ಬೋದು, ಆಹಾರಕ್ಕೂ ಬಳಸ್ಬೋದು. ಅದು ಒಂದು ನೆಟ್ಟಿ ಒಂದು ಎರಡು ವಾರ ಆಗಿರ್ಬೋದು. ಎಲ್ಲರಿಗೂ ಧನ್ಯವಾದ.
ಎಲ್ಲರಿಗೂ ನಮಸ್ಕಾರ ಹೇಳ್ತೀನಿ. ನಾವು ಮೊದಲು ಗಿಡ ನೆಡಬೇಕು ಅಂತ ನಿರ್ಧಾರ ಮಾಡಿದ್ವಿ. ಆಮೇಲೆ ಆಮೇಲೆ ನಾವು ಗಿಡಕ್ಕೆ ಅನುಕೂಲದ ಜಾಗ ಯಾವುದು ಅಂತ ನೋಡಿಕೊಂಡು ಚಿಟ್ಟೆವನ ಅಂತ ತೀರ್ಮಾನ ಮಾಡಿ ಅಲ್ಲಿ ಒಂದು ಪುಟ್ಟಣ ಜಾಗ ಹುಡ್ಕೊಂಡು ಮಡಿ ಮಾಡಿ ಅಲ್ಲಿ ಒಂದು ಉದ್ನೆ ಬದನೆಕಾಯಿ ಅಂತ ಗಿಡ ನೆಟ್ವಿ. ಅಲ್ಲಿ ತುಂಬ ಹಳ್ಳ ಇದ್ದಿದ್ದರಿಂದ ಫುಲ್ ನೀರು ತುಂಬ್ಕೊಂಡ್ಬಿಟ್ಟು ಅದು ಗಿಡ ಬರಲೇ ಇಲ್ಲ. ಅದಕ್ಕೆ ಇನ್ನೊಂದು ಜಾಗನ ತಗೊಂಡು ಮಡಿಗಳನ್ನ ಮಾಡಿದ್ವಿ. ಮಣ್ಣಿನ ಹದವಳಿಕೆ ಮಾಡೋಕ್ಕೆ ಮೊದಲನೇ ದಿವಸ ಏಳನೇ ತರಗತಿಯವರು ನಮಗೆ ಹೆಲ್ಪ್ ಮಾಡಿಕೊಟ್ರು. ಎರಡು ದಿವಸ ಮಾಡ ನಾವು ಇನ್ನು ಮಿಕ್ಕಿದ್ದನ್ನ ಮಾಡ್ಕೊಳ್ಳೋಕ್ಕೆ ಎರಡು ದಿವಸ ಆಗೋಯ್ತು. ಅದಾದಮೇಲೆ ಮಡಿ ಮಾಡಿ ಒಬ್ಬರಿಗೆ ಒಂದು ಮಡಿಗೆ ಇಬ್ಬರು ಜನ ಅಂತ ಕೊಟ್ಟಿದ್ವಿ. ಅಲ್ಲಿ ನಾನು ಶೇಂಗಾ ನೆಟ್ಟಿದ್ದೆ, ಅದು ಬರಲಿಲ್ಲ. ಯಾಕಂದರೆ ಅಲ್ಲಿ ಫು ಮಣ್ಣು ನೀಟಾಗಿ ಹದ ಆಗಿರಲಿಲ್ಲ, ಮತ್ತು ಗೆದ್ದಲು ಇರುವೆ ಮತ್ತು ಕೋಳಿ ಎಲ್ಲ ಬಂದು ತಿನ್ಕೊಂಡು ಹೊರ್ಟೋಗ್ತಿತ್ತು. ಅದಕ್ಕೆ ನಾನು ಬೆಳೀಲಿಲ್ಲ. ಅದಾದಮೇಲೆ ಈಗ ಮೆಂತ್ಯ ನೆಟ್ಟಿದ್ದೀವಿ, ಅದು ಈಗ ಚಿಕ್ಕ ಚಿಕ್ಕ ಸಸಿಯಾಗಿ ಬಂದಿದೆ. ಎಲ್ಲರೂ ನೋಡ್ಕೊಂಡು ಹೋಗಿ.
ಎಲ್ಲಿದೆ ಮೆಂತ್ಯ?
ಚಿಟ್ಟೆವನದಲ್ಲಿ.
ಅಲ್ಲ, ಹಾಂ, ಚಿಟ್ಟೆವನ. ಹ್ಞೂ.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ನಾನು ಒಂದನೇ ತರಗತಿಯ ಓದ್ತಾ ಇದ್ದೀನಿ. ನಾನೀಗ ಸಾಸಿವೆ ಹೆಂಗೆ ಬೆಳೆದು ಅಂತ ಹೇಳ್ತೀವಿ. ನಾವು ಬೀಜ ಹಾಕಿದಾಗ ಅದು ತುಂಬ ಬೇಗ ಬಂತು. ನಮಗೆ ಗೊತ್ತೇ ಇರಲಿಲ್ಲ ಇದಿಷ್ಟು ಬೇಗ ಬರುತ್ತೆ ಅಂತ. ನಾನೀಗ ನಾವು ಧಾನ್ಯಗಳನ್ನೆಲ್ಲ ಬೆಳೆಸಾಗ ಸಿಕ್ಕಿದಂತಹ ಹುಳಗಳ ಹೆಸರು ನಿಮಗೆ ಪರಿಚಯ ಮಾಡ್ತೀನಿ. ಕಂಬಳಿ ಹುಳ ಮತ್ತು ಬಸವನ ಹುಳ, ಇರು ಕೆಂಪಿರುವೆ, ಕಣಜ ಅಷ್ಟನ್ನ ನಾವು ನೋಡಿದ್ವಿ. ಆಮೇಲೆ ನೀವು ಚಿಟ್ಟೆವನದಲ್ಲಿ ನೋಡ್ಬೋದು, ನಾನು ಕಡಲೆಕಾಳು ನಾನು ಆಮೇಲೆ ತನವಣ್ಣ ಹಾಕಿದ್ದೀವಿ. ಅದಲ್ಲಿ ನೀಲಿ ಕಲರ್ದು ಒಂದು ಹೂ ಬಿಟ್ಟಿದೆ. ಆಮೇಲೆ ಆಮೇಲೆ ಕಾಯಿನೂ ಬಿಟ್ಟಿದೆ.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ನಿಶಾ. ನಾನು ನಾಲ್ಕನೇ ತರಗತಿ ಓದ್ತಾ ಇದ್ದೀನಿ. ಇವಾಗ ನೀವು ಆಹಾರ ಮತ್ತು ನೀರಿನ ಬಗ್ಗೆ ತಿಳ್ಕೊಂಡ್ರಿ. ಆಹಾರ ಮತ್ತು ನೀರಿಲ್ದಲೇ ಸ್ವಲ್ಪ ದಿನ ಇರ್ಬೋದು, ಆದರೆ ಗಾಳಿ ಇಲ್ದಲೇ ಸ್ವಲ್ಪ ಹೊತ್ತು ಇರೋಕ್ಕಾಗಲ್ಲ. ಅದಕ್ಕೆ ನಮಗೆ ಗಾಳಿ ತುಂಬ ಮುಖ್ಯವಾದದ್ದು. ನಮಗೆ ಗಾ ಇಲ್ಲಿ ಎಲ್ಲೆಲ್ಲಿ ಯಾವ್ಯಾವ ಮರ ಅಂತ ಹಾಕಿದ್ದೀನಿ, ಓದಿ. ಆಚೆ ಮಾಹಿತಿ ಮತ್ತು ಘೋಷಣೆಗಳನ್ನು ಹಾಕಿದ್ದೀನಿ, ಓದಿ. ಧನ್ಯವಾದಗಳು.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ನವನೀತ್. ನಾನು ಎರಡನೇ ತರಗತಿನಲ್ಲಿ ಓದ್ತಾ ಇದ್ದೀನಿ. ನಾನೀಗ ಇಂದ್ರಪ್ರಸ್ಥ ತೋಟಕ್ಕೆ ಹೋಗಿದ್ರ ಬಗ್ಗೆ, ಅನುಭವ ಆಗಿದ್ರ ಬಗ್ಗೆ ಹೇಳ್ತೀನಿ. ಮೊದಲು ನಾವು ವ್ಯಾನ್ ಸ್ಕೂಲಲ್ಲಿ ವ್ಯಾನಿಂದ ವ್ಯಾನಿಂದ ಇಂದ್ರಪ್ರಸ್ಥ ತೋಟಕ್ಕೆ ಹೋದ್ವಿ. ಆಮೇಲೆ ನಂಗೆ ಅಲ್ಲಿ ಹೋದ ತಕ್ಷಣ ಕಾಡಿನ ಥರ ಅನುಭವ ಆಯಿತು. ಆಮೇಲೆ ಆಮೇಲೆ ಅಲ್ಲಿ ಯಾವುದೇ ಗಿಡಗಳಿಗೆ ಔಷಧಿ ಹೊಡೆದಿರ್ಲಿಲ್ಲ. ಮತ್ತೆ ಚಂದ್ರಶೇಖರಣ್ಣ ನಲವತ್ತು ವರ್ಷದಿಂದ ಆ ತೋಟನ ನೋಡ್ಕೋತಾ ಇದ್ದಾರೆ. ಆ ತೋಟದಲ್ಲಿ ಔಷಧಿ ಗಿಡಗಳಿದೆ, ಹಣ್ಣಿನ ಗಿಡಗಳಿದೆ, ಮತ್ತೆ ತರಕಾರಿ ಮರಗಳಿದೆ, ಮತ್ತೆ ಗಿಡಗಳಿದೆ.
ನೀರು ಉಳಿಸಿ, ಆರೋಗ್ಯಕರ ಆಹಾರ ಸೇವಿಸಿ.
ಇವಾಗ ನಾವೊಂದು ಹಣ್ಣಿನ ಬಗ್ಗೆ ಹಾಡು ಹೇಳ್ತೀವಿ.
ಹಣ್ಣಿನ ರಾಜ ಮಾವಿನ ಹಣ್ಣಿಗೆ ತುಂಬಾ ತುಂಬಾ ಹೆಮ್ಮೆ. ಹಣ್ಣಿನ ರಾಜ ಮಾವಿನ ಹಣ್ಣಿಗೆ ತುಂಬಾ ತುಂಬಾ ಹೆಮ್ಮೆ. ಎಲ್ಲರೂ ತನ್ನನೆ ಕೊಳ್ಳುವರೆಂದು ಹೇಳುತ್ತ ಬೀಗಿತು ಒಮ್ಮೆ. ಎಲ್ಲರೂ ತನ್ನನೆ ಕೊಳ್ಳುವರೆಂದು ಹೇಳುತ್ತ ಬೀಗಿತು ಒಮ್ಮೆ. ಪಕ್ಕದಲ್ಲಿದ್ದವು ಕಿತ್ತಳೆ ಪೇರಳೆ ಮುಸಂಬಿ ಚಿಕ್ಕು ಬಾಳೆ. ಪಕ್ಕದಲ್ಲಿದ್ದವು ಕಿತ್ತಳೆ ಪೇರಳೆ ಮುಸಂಬಿ ಚಿಕ್ಕು ಬಾಳೆ. ಮುಸಂಬಿ ನಕ್ಕಿತು ಪೇರಳೆ.
ಕಿತ್ತಳಿಗೊ ಕಿತ್ತಳೆಗೊಂಬೆ.
ಕಿತ್ತಳೆಗೊಮ್ಮೆ ಯೋಚನೆ ಬಂದಿತು ನಾವು ಎಲ್ಲರೂ ಹಾಳೆ. ಕಿತ್ತಳೆಗೊಮ್ಮೆ ಯೋಚನೆ ಬಂದಿತು ನಾವು ಎಲ್ಲರೂ ಹಾಳೆ. ಮಾಲೀಕ ಬಂದ ಮಾವನು ತಿಂದ ಅಯ್ಯೋ ಹುಳಿ ಹುಳಿ ಅಂದ. ಮಾಲೀಕ ಬಂದ ಮಾವನು ತಿಂದ ಅಯ್ಯೋ ಹುಳಿ ಹುಳಿ ಅಂದ. ಮುಸಂಬಿ ನಕ್ಕಿತು ಪೇರಳೆ ಸೊಕ್ಕಿತು ಚಿಕ್ಕು ನಕ್ಕಿತು ಖುಷಿಯಿಂದ. ಮುಸಂಬಿ ನಕ್ಕಿತು ಪೇರಳೆ ಸೊಕ್ಕಿತು ಚಿಕ್ಕು ನಕ್ಕಿತು ಖುಷಿಯಿಂದ. ತಿಳಿಯೋ ತಮ್ಮ ಯಾರು ಇಲ್ಲಿ ಮೇಲು ಕೀಳು ಅಲ್ಲ. ತಿಳಿಯೋ ತಮ್ಮ ಯಾರು ಇಲ್ಲಿ ಮೇಲು ಕೀಳು ಅಲ್ಲ. ಒಬ್ಬರಿಗೊಬ್ಬರು ಹೊಂದಿ ಬಾಳುವ ಭೇದವು ನಮಗೆ ಸಲ್ಲ. ಒಬ್ಬರಿಗೊಬ್ಬರು ಹೊಂದಿ ಬಾಳುವ ಭೇದವು ನಮಗೆ ಸಲ್ಲ. ಭೇದವು ನಮಗೆ ಸಲ್ಲ. ಭೇದವು ನಮಗೆ ಸಲ್ಲ. ಧನ್ಯವಾದಗಳು. ಬೋಗನ್ವಿಲ್ಲ ಬಳ್ಳಿ ಇದೆ. ಜಾರುಬಂಡೆ ಮತ್ತೆ ಜೋಕಾಲಿಯಲ್ಲೆಲ್ಲ ಇದೆಯಲ್ಲ, ಅಲ್ಲಿ ಗೊಬ್ಬರದ ಮರ ಇದೆ. ಸ್ಟೇಜ್ ಹಿಂದೆ ದೊಡ್ಡ ತಾರೆ ಮರ ಇದೆ. ಸ್ಯಾಂಡ್ ಪಿಟ್ ಅಲ್ಲಿ ಹೊಂಗೆ ಮರ ಇದೆ. ಆಮೇಲೆ ಲತಾ ಮಂಟಪದಲ್ಲಿ ಸುರಹೊನ್ನೆ ಮರ ಇದೆ. ಅದ್ರ ಪಕ್ಕ ಕಾಂಪೌಂಡ್ ಹಿಂದೆ ಸಿಲ್ವರ್ ಓಕ್ ಮರ ಇದೆ.
ನಾನು ನಾಲ್ಕನೇ ತರಗತಿಲಿ ಓದ್ತಿದ್ದೀನಿ. ಈಗ ನಾನು ನಿಮಗೆ ನಾವು ಗಿಡ ಬೆಳೆಸೋಕ್ಕೆ ಯಾವ ಯಾವ ಪರಿಕರಗಳನ್ನ ಯು ಬಳಸ್ಕೊಂಡಿದ್ದೀವಿ ಅನ್ನೋದನ್ನು ಹೇಳ್ತೀನಿ. ಇದು ಗುದ್ಲಿ, ಇದನ್ನು ನಾವು ಮಡಿಗಳು ಮಾಡ್ಕೊಳಕ್ಕೆ ಬಳಸ್ಕೊಂಡಿದ್ದೀವಿ. ಇದು ಎಲೆ ಗೊಬ್ಬರ. ಈ ಎಲೆ ಗೊಬ್ಬರನ ನಾವು ಗಿಡಗಳಿಗೆ ಹಾಕಿದ್ದೀವಿ. ಇದು ಪಿಕ್ ಇದು ಪಿಕಾಸಿ. ಇದನ್ನು ಏಳನೇ ತರಗತಿ ಅಣ್ಣಂದಿರು ನಮಗೆ ಮಡಿಗಳು ಮಾಡ್ಕೊಡೋಕ್ಕೆ ಬಳಸ್ ಬಳಸ್ಕೊಟ್ರು. ಇದು ಆರೆ. ಈ ಆರೆನ ನಾವು ಚಿಕ್ಕ ಮಕ್ಕಳು ಗಿಡಗಳನ್ನ ತುಳಿಬಾರ್ದು ಅಂತ ಸೀರೆ ಕಟ್ಟಿದ್ವಿ. ಆ ಸೀರೆ ಕಟ್ಟೋಕ್ಕೆ ಗುಳಿ ಮಾಡ್ಕೊಳ್ಳೋಕ್ಕೆ ಬಳಸ್ಕೊಂಡಿದ್ವಿ. ಇದು ಕಳೆ ಗಿಡಗಳನ್ನ, ಬೇಡದಿರೋ ಗಿಡಗಳನ್ನ ಕಟ್ ಮಾಡೋಕ್ಕೆ ಬಳಸ್ಕೊಂಡಿದ್ವಿ. ಇದು ಕತ್ರಿ. ಇದು ಕಳೆ ಗಿಡಗಳನ್ನ, ಬೇಡದಿರೋ ಗಿಡಗಳನ್ನ ಕಟ್ ಮಾಡೋಕೆ ಬಳಸ್ಕೊಂಡಿದ್ವಿ. ಇದು ತರ್ಗೆಲೆ. ಈ ತರ್ಗೆಲ್ ಇದು ಇದನ್ನು ನಾವು ಗಿಡಕ್ಕೆ ಮುಚ್ಚೆಗೆ ಹಾಗೂ ಬಳಸಿದ್ದೀವಿ, ಆಮೇಲೆ ಗೊಬ್ಬರ ಹಾಗೂ ಬಳಸಿದ್ವಿ.
ಇದೆಲ್ಲ ಬೇರೆ ಬೇರೆ ಪರಿಕರಗಳು. ಈಗ ನಾನು ನನ್ನ ಅನುಭವ ಹೇಳ್ತೀನಿ. ನಾನು ದಿನ ಕ್ಲಾ ಹಿಂದಿನ ಕ್ಲಾಸ್ ಮುಗಿಸ್ಕೊಂಡು ಈ ಕ್ಲಾಸಿಗೆ ಬಂದಾಗ ಅಕ್ಕಂದಿರು ಹೇಳ್ತಿದ್ರು, ಬೀಗ ತಗೊಬಂದು ಇದನ್ನೆಲ್ಲನೂ ತಕೊ ಈ ಪರಿಕರಗಳನ್ನ ತಗೊಬಾ ಅಂತ ಹೇಳ್ತಿದ್ರು. ನಾನು ಎಲ್ಲನೂ ತಗೊಬಂದು ಎಲ್ಲನೂ ಬಳಸ್ಕೊಂಡು ವಾಪಸ್ ಅಲ್ಲೇ ಮಡಗ್ತಿದ್ದೆ. ಆಮೇಲೆ ಸುಮಾರು ಗಿಡಗಳನ್ನ ಕೋ ಪಕ್ಕ ಹಿಂದ್ಗಡೆ ಸ್ಕೂಲ್ ಪಕ್ಕ ಇರೋ ಕೋಳಿಗಳು ಬಂದು ತಿನ್ಕೊಂಡು ಹೋಗ್ಬಿಡ್ತಿತ್ತು. ಅದಕ್ಕೆ ಎಲ್ಲೆಲ್ಲಿ ಹೋಲಿದೆ, ಎಲ್ಲೆಲ್ಲಿ ಜಾಗ ಇದೆ ಕೋಳಿ ಬರೋಕ್ಕೆ ಅಲ್ಲೆಲ್ಲ ಕಲ್ಲಲ್ಲಿ ಮುಚ್ಚಿದ್ದೀನಿ. ಇದು ನನ್ನ ಒಟ್ಟಾರೆ.
ಎಲ್ಲರಿಗೂ ನಮಸ್ತೆ. ನನ್ನ ಹೆಸರು ಗಣಿಕ. ನಾನು ಎರಡನೇ ತರಗತಿಲಿ ಓದ್ತಿದ್ದೀನಿ. ನಾನು ಇವಾಗ ಗಿಡದ ಪರಿಚಯ ಮಾಡ್ತೀನಿ. ಇದು ಗಿಡದ ಹೆಸರು ಸೆನೀಲಿಯಾ. ಇದು ಸ್ಟಾಫ್ ರೂಮ್ ಮುಂದೆ ಮೊದಲು ಬೆಳೆದಿತ್ತು. ಯಾರು ಸರಿಯಾಗಿ ನೀರು ಹಾಕದೇ ಇರೋದಕ್ಕೆ ಇದು ಒಣಗೋಗಿತ್ತು. ಅದಕ್ಕೆ ನಾವು ಇದ್ರದ್ದು ಬೇರ್ ತೆಗೆದು ಮತ್ತೆ ರೀಪಾಟ್ ಮಾಡಿ ಬೆಳೆಸಿದ್ವಿ. ಎಲ್ಲರೂ ಸರಿಯಾಗಿ ನೀರು ಹಾಕ್ತಿದ್ರು. ಅದಕ್ಕೆ ನಾವು ಇದು ಇವಾಗ ಚೆನ್ನಾಗಿ ಬೆಳೆದಿದೆ. ನಾನು ಇವಾಗ ಗಿಡದ್ದು ಭಾಗಗಳನ್ನ ಪರಿಚಯ ಮಾಡ್ತೀನಿ. ಒಳಗಡೆ ಇರತ್ತೆ ಬೇರು, ಇದು ಕಾಂಡ, ಇದು ಎಲೆ, ಹೂವು ಮತ್ತೆ ಕಾಯಿ ಸ್ವಲ್ಪ ಟೈಮ್ ತಗೊಂಡು ಬಿಡುತ್ತೆ. ಧನ್ಯವಾದಗಳು. ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಅರುಣ. ನಾನು ಒಂದನೇ ತರಗತಿಯಲ್ಲಿ ಓದ್ತಾ ಇದ್ದೀನಿ. ನಾವು ಮೂಲಂಗಿ ಅಂತ ಅನ್ಕೊಂಡು ಒಂದು ಬೀಜನ ಹಾಕಿದ್ವಿ. ಅಂದ್ರೆ ಅದು ಮೂಲಂಗಿ ಅಲ್ಲ, ಬೇರೆ ಬೇರೆ ಗಿಡ ಬಂದಿದೆ.
ಹ್ಞೂ
ಅದು ಯಾವುದು ಅಂತ ಗೊತ್ತಾಗ್ಲಿಲ್ಲ.
ಹ್ಞೂ
ಧನ್ಯವಾದಗಳು ಎಲ್ಲರಿಗೂ, ಧನ್ಯವಾದಗಳು. ಈಗ ನಾನು ನಾವು ಹಾಕಿದ್ದು ಬೀಜ ಪರಿಚಯ ಹೇಳ್ತೀನಿ. ಇದು ಕಡಲೆಕಾಳು, ಇದು ಅವರೆಕಾಳು, ಇದು ಸಾಸಿವೆ, ಇದು ಧನಿಯಾ, ಇದು ಬಟಾಣಿ, ಇದು ಮೆಣಸಿನಕಾಯಿ, ಇದು ತುಳಸಿ, ಇದು ಇದು ಮೂಲಂಗಿ, ಇದು ಮೂಲಂಗಿ, ಇದು ಕುಂಬಳಕಾಯಿ, ಇದು ಹಾಗಲಕಾಯಿ, ಇದು ಮೆಂತಿ, ಇದು ದೊಡ್ಡ ಪತ್ರದ ಎಲೆ, ಇದು ಪರಂಗಿ, ರಾಗಿ, ಟೊಮೊಟೊ, ನಳ್ಳೆ ಬರುತ್ತೆ.
ಸರ್ ನಮಸ್ಕಾರ. ಏನಿಲ್ಲ. ಹಾಂ, ಇಲ್ಲ ಇಲ್ಲ, ನಂಗೆ ಇದನ್ನು ಕಳಿಸ್ಕೊಡಿ, ನಾವು ಊರಿಗೆ ಹೋಗ್ತಾ ಇದ್ದೀವಿ, ರುದ್ರ ಕಳಿಸ್ಕೊಡಿ ಅಂತ. ಸರಿ ಸರಿ, thank thank you. ಹಾಂ ಹಾಂ, ಸೋಮವಾರ ಬರ್ತೀನಿ.
ಅದು ಇನ್ನು ಬಂದ್ ಇನ್ನೂ ಹಾಕಿಲ್ಲ.
ಹ್ಞೂ
ಎಲ್ಲರಿಗೂ ಧನ್ಯವಾದ. ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಅನ್ವಿತಾ. ನಾನು ಎರಡನೇ ತರಗತಿಲಿ ಓದ್ತಾ ಇದ್ದೀನಿ. ನಾನು ಈಗ ಲಿಲ್ಲಿ ಗಿಡ ಹೆಂಗ್ ಬೆಳೀತು ಅಂತ ಹೇಳ್ತೀನಿ. ಲಿಲ್ಲಿ ಗಿಡ ನಾವು ಮಣ್ಣು ಹದ ಮಾಡುವಾಗ ಸಿಕ್ತು ಗಡ್ಡೆ. ಅದು ನಮಗೆ ಗೊತ್ತಿರಲಿಲ್ಲ ಲಿಲ್ಲಿದು ಅಂತ. ರಜನಿ ಅಕ್ಕನ ಕೇಳಿದ್ವಿ, ಲಿಲ್ಲಿ ಅಂತ ಹೇಳಿದ್ರು. ಮತ್ತೆ ಪಾಟ್ ಹಾಕಿದ್ವಿ.
ಅದೇ ಮತ್ತೆ.
ಈಗ ಉದ್ದಿದ್ದು ಬಂದಿದೆ. ಆಮೇಲೆ
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ತನವ್. ನಾನು ನಾಲ್ಕನೇ ತರಗತಿಲಿ ಓದ್ತಾ ಇದ್ದೀನಿ. ನಾವು ಗಿಡ ನೆ ನಾನು ಒಟ್ಟಾರೆ ಅನುಭವ ಹೇಳ್ತೀನಿ. ನಾವು ಗಿಡ ನೆಡಬೇಕು ಅಂತ ತೀರ್ಮಾನ ಮಾಡಿದ್ವಿ. ನಾವು ಚಿಟ್ಟೆ ಬನದಲ್ಲಿ ನೆ ನೆಟ್ಟಿದ್ದೀವಿ. ಅದನ್ನು ನಾವು ಮಾಡಬೇಕು ಅಂದರೆ ನಾವು ಮಣ್ಣನ್ನೆಲ್ಲ ಹದ ಮಾಡಿ, ಬೀಜನ ಬಿತ್ತನೆ ಮಾಡಿ, ತರಗೆಲೆನ ತಗೊಬಂದು ಹಾಕಿದ್ದೀವಿ. ಅದು ತುಂಬ ಚೆನ್ನಾಗಿ ಬಂದಿತ್ತು. ಅದನ್ನು ಕೋಳಿ ಹೆಗ್ಗಣ ಬಂದು ತಿನ್ಕೊಂಡು ಹೊರ್ಟೋಯ್ತು. ಆಮೇಲೆ ಹದಿನೈದು ದಿನ ಮತ್ತೆ ಬೆಳೆಸಿದ್ವಿ. ಬೆಳೆಸಾದ್ಮೇಲೆ ನಾವು ಪಾಟ್ಗಳಿಗೆ ಇನ್ನೂ ಬೆಳೆಸೋಣ ಅಂತ ತೀರ್ಮಾನ ಮಾಡಿ ಪಾಟ್ಗಳಿಗೆ ಎಲ್ಲ ಒಣಗೋಗಿತ್ತು. ಅದನ್ನು ಮತ್ತೆ ರೀಪಾಟ್ ಮಾಡೋಣ ಅಂತ ಎಲ್ಲ ಗಿಡನೂ ರೀಪಾಟ್ ಮಾಡಿದ್ವಿ. ಅದಕ್ಕೆ ನಾವು ಎರೆಗೊಬ್ಬರ ಮತ್ತು ಮಣ್ಣನ್ನು ಮಿಕ್ಸ್ ಮಾಡಿದ್ವಿ. ಅದು ಅದಕ್ಕೆ ಆಮೇಲೆ ಗಿಡಗಳನ್ನೆಲ್ಲ ಹಾಕಿದ್ವಿ. ನಮಗೆ ಒಂದು ಗಡ್ಡೆ ಸಿಕ್ಕಿತ್ತು, ಅದು ಲಿಲ್ಲಿ. ಅದು ಯಾವುದು ಅಂತ ಕೇಳಿದಾಗ ರಜನಿ ಅಕ್ಕ ಹೇಳಿದ್ರು. ಧನ್ಯವಾದಗಳು. ಅದು ನಾನು ಎಲ್ಲಿ ಬೆಳೆಸಿದೆ ಅಂತ ಚಿಟ್ಟೆ ಒಂದಲ್ಲಿ ಇದೆ, ನೋಡ್ಕೊಂಡು ಹೋಗ್ಬೋದು. ಧನ್ಯವಾದ.
ಅದು
ನಮಸ್ಕಾರ. ನಮಗೆ ಪರಿಸರ ತಂಡದಲ್ಲಿ ತಗೊಂಡಿರೋ ವಿಷಯ ಜೀವನಕ್ಕೆ ಮುಖ್ಯವಾಗಿ ಬೇಕಾದದ್ದು. ಅದು ಯಾವ್ಯಾವ್ದಂದ್ರೆ ಗಾಳಿ, ನೀರು ಮತ್ತು ಆಹಾರ.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಆರ್ಯ. ಇದು ಗೋಧಿ, ಇದು ರಾಗಿ, ಇದು ಜೋಳ, ಇದು ಅಕ್ಕಿ. ಇದರಿಂದ ನಾವು ದೋಸೆ, ಇಡ್ಲಿ, ಚಪಾತಿ, ಅನ್ನ, ಪುಳಿಯೋಗರೆ ಎಲ್ಲ ಮಾಡ್ಕೊಂಡು ತಿನ್ಬೋದು. ಧನ್ಯವಾದ. ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ದಿಯಾ. ನಾನು ಒಂದನೇ ತರಗತಿಲಿ ಓದ್ತಾ ಇದ್ದೀನಿ. ನಾನಿವತ್ತು ನಿಮಗೆ ಬೇಳೆಕಾಳುಗಳ ಬಗ್ಗೆ ಪರಿಚಯ ಮಾಡ್ಕೊಡ್ತೀನಿ. ಇದು ಬಟಾಣಿ, ಇದು ಅವರೆಕಾಳು, ಇದು ಕಡಲೆಕಾಳು, ಇದು ಕಡಲೆಬೇಳೆ, ಇದು ಹೆಸರು ಕಾಳು, ಇದು ಹೆಸರು ಬೇಳೆ, ಇದು ಉದ್ದಿನ ಕಾಳು, ಇದು ಉದ್ದಿನ ಬೇಳೆ, ಇದು ತೊಗರಿ ಕಾಳು, ಇದು ತೊಗರಿ ಬೇಳೆ. ಇದರಿಂದ ನಾವು ಪಾಯಸ, ವಡೆ, ದೋಸೆ, ಪಲ್ಯ, ಸಾಂಬಾರ್ ಇದನ್ನೆಲ್ಲ ಮಾಡ್ತೀವಿ. ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಸೇತುವೆ.
ಲಕ್ಷ್ಮಿ, ನಾನು ಒಂದನೇ ತರಗತಿಯಲ್ಲಿ ಓದುತ್ತಾ ಇದ್ದೀನಿ. ನಾನಿವತ್ತು ನಿಮಗೆ ಹಣ್ಣುಗಳ ಬಗ್ಗೆ ಪರಿಚಯ ಮಾಡ್ತೀನಿ. ಇದು ದ್ರಾಕ್ಷಿ, ಇದು ಬಾಳೆಹಣ್ಣು, ಇದು ಮಾವಿನ ಹಣ್ಣು, ಇದು ಕಿತ್ತಳೆ ಹಣ್ಣು, ಇದು ಇದು ಸೀಬೆಹಣ್ಣು, ಇದು ದಾಳಿಂಬೆ, ಇದು ಸಪೋಟ, ಇದು ಕರ್ಬೂಜ, ಇದು ಮಾವಿನ ಮಾವಿನ ಮೂಸಂಬಿ,
ಪರವಾಗಿಲ್ಲ, ಹೇಳು, ಪರವಾಗಿಲ್ಲ ಹೇಳು.
ಇದು ಪಪಾಯ, ಇದು ಕಲ್ಲಂಗಡಿ.
ಕಲ್ಲಂಗಡಿ.
ಇದೆಲ್ಲ ತಿಂದರೆ ನಮ್ಮ ದೇಹಕ್ಕೆ ಶಕ್ತಿ ಬರುತ್ತೆ.
ಈಗ ನಮಗೆಲ್ಲ ಕೊಡ್ತೀಯಾ?
ಸ್ನೇಹಿತರು ಹೇಳಿದ ಹಣ್ಣುಗಳು ಬೇಸಿಗೆ ಕಾಲದಲ್ಲಿ ಬರುತ್ತೆ. ಈ ಹಣ್ಣುಗಳಲ್ಲಿ ನೀರಿನಂಶ ತುಂಬ ಇರುತ್ತೆ. ನಮ್ಮ ದೇಹಕ್ಕೆ ನೀರಿನಂಶ ತುಂಬ ಬೇಕಾಗಿರುತ್ತೆ. ಅದಕ್ಕೆ ನಾವು ಇದನ್ನ ಚೆನ್ನಾಗಿ ತಿನ್ನಬೇಕು. ಧನ್ಯವಾದಗಳು. ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಅನಿಕೇತ್. ನಾನು ಒಂದನೇ ತರಗತಿಯಲ್ಲಿ ಓದುತ್ತಾ ಇದ್ದೀನಿ. ನಾನಿವತ್ತು ನಿಮಗೆ ಬಳ್ಳಿ ಬಿಡೋ ತರಕಾರಿ ಮತ್ತು ಹಣ್ಣುಗಳ ಪರಿಚಯ ಮಾಡ್ತೀನಿ. ಇವಾಗ ನೀವು ಬಳ್ಳಿ ಬಿಡೋ ತರಕಾರಿ ಹಣ್ಣುಗಳ ಹೆಸರು ಹೇಳಿ, ಅದನ್ನ ಅನಿಕೇತ್ ತೋರಿಸಿ.
ಹಾಗಲಕಾಯಿ.
ಸೌತೆಕಾಯಿ.
ಸೋರೆಕಾಯಿ.
ಉದ್ದ ಸೋರೆ, ಇದು ಗುಂಡು ಸೋರೆ.
ಸೀಮೆ ಬದನೆಕಾಯಿ. ಪಡವಲಕಾಯಿ.
ದ್ರಾಕ್ಷಿ.
ಇದು ಕಪ್ಪು ದ್ರಾಕ್ಷಿ, ಇದು ಹಸಿರು ದ್ರಾಕ್ಷಿ.
ಕಲ್ಲಂಗಡಿ.
ಕರ್ಬೂಜ.
ಹೀರೆಕಾಯಿ.
ಟೊಮೆಟೊ.
ಅದು ಬಳ್ಳಿ ಬಿಡಲ್ಲ.
ಅಷ್ಟು ನೀರು ಅಷ್ಟೇ. ಅದಕ್ಕೆ ನಾವು ನೀರನ್ನು ಎಷ್ಟು ಉಳಿಸ್ತೀವಿ ಅಷ್ಟು ನಮಗೆ ಮುಂದೆ ಸಹಾಯ ಆಗುತ್ತೆ. ಇಲ್ಲೊಂದೆರಡು ಮಾಹಿತಿಗಳಿದೆ ಮಾಹಿತಿಗಳಿದೆ ಅದನ್ನು ನಾವು ಓದ್ತೀನಿ. ಹಣ್ಣು ತರಕಾರಿಯನ್ನು ಹರಿಯುವ ನೀರಿನಲ್ಲಿ ತೊಳೆಯುವ ಬದಲು ಒಂದು ಪಾತ್ರೆಯಲ್ಲಿ ನೀರು ಹಾಕಿ ತೊಳೆದರೆ ದಿನಕ್ಕೆ ಹತ್ತು ಲೀಟರ್ ನೀರು ಉಳಿಸಬಹುದು. ಶವರ್ನಿಂದ ಸ್ನಾನ ಮಾಡುವ ಬದಲು ಬಕೆಟ್ ಬಳಸಿ ಉಪಯೋಗಿಸಿದರೆ ದಿನಕ್ಕೆ ಮೂರು ಲೀಟರ್ ನೀರು ಉಳಿಸಬಹುದು. ಹಲ್ಲುಜ್ಜುವಿಕೆಗೆ ಒಂದು ಗ್ಲಾಸಿನಲ್ಲಿ ನೀರು ತುಂಬಿ ಬಳಸಿದರೆ ಅರ್ಧ ಲೀಟರ್ ನೀರು ಸಾಕು. ನಲ್ಲಿ ತಿರುಗಿಸಿ ನೀರು ಹರಿದು ಬಿಟ್ಟು ಕನ್ನಡಿಯಲ್ಲಿ ಮುಖ ನೋಡುತ್ತಾ ಹಲ್ಲುಜ್ಜಿದರೆ ಐದು ನಿಮಿಷಗಳಲ್ಲಿ ನಲವತ್ತೈದು ಲೀಟರ್ ನೀರು ದಂಡ. ಮತ್ತು ನಾವು ದಿನನಿತ್ಯ ಎಷ್ಟು ನೀರು ಬಳಸುತ್ತೇವೆ, ಕನಿಷ್ಠ ಎಷ್ಟು ನೀರಿನಿಂದ ನಿಭಾಯಿಸಬಹುದು? ಈ ಎರಡು ಪ್ರಶ್ನೆ ಸದಾ ನಿಮ್ಮ ಮನದಲ್ಲಿರಲಿ. ಸ್ವಚ್ಛ ನೀರು ಎಲ್ಲರಿಗೂ ಬೇಕು.
ಸಮೃದ್ಧವಾಗಿರುವ ಕಾರಣ ನಮಗದರ ಬೆಲೆ ಗೊತ್ತಿಲ್ಲ. ಆದರೆ ನೀರಿನ ಕಷ್ಟ ಬಂದಾಗಲಷ್ಟೇ ಅದರ ಬೆಲೆ ಗೊತ್ತಾಗುತ್ತೆ. ನೀವು ನೋಡಿರ್ಬೋದು ಅಥವಾ ಕೇಳಿರ್ಬೋದು, ನಾ ನೀರು ತುಂಬ ಕಲುಷಿತ ಆಗ್ತಾ ಇದೆ. ನೀರಿಗೆ ನಾವು ಫ್ಯಾಕ್ಟ್ರಿಲಿ ಬಳಸಿದ ನೀರನ್ನು ಚೆಲ್ತೀವಿ, ಕೊಳಚೆ ನೀರನ್ನು ಹಾಕ್ತೀವಿ. ಶಿಶಿರ, ನಾನು ನಾಲ್ಕನೇ ತರಗತಿಲಿ ಓದ್ತಾ ಇದ್ದೀನಿ. ನಾನೀಗ ನಿಮಗೆ ನೀರಿನ ಬಗ್ಗೆ ಹೇಳ್ತೀನಿ. ಮೊದಲನೇದಾಗಿ ನೀರಿನ ಮೂಲಗಳು ಮಳೆ, ಕೆರೆ, ಬಾವಿ, ಹೊಳೆ ಮತ್ತು ನದಿ, ಸಮುದ್ರ. ಇದರಿಂದ ಇವುಗಳಿಂದ ನಮಗೆ ನೀರು ಸಿಗುತ್ತೆ. ನಾವು ನೀರನ್ನ ಮುಖ ತೊಳೆಯೋಕ್ಕೆ, ಕುಡಿಯೋಕ್ಕೆ, ಬಟ್ಟೆ ಒಗೆಯೋಕ್ಕೆ, ಪಾತ್ರೆ ತೊಳೆಯೋಕ್ಕೆ ಮತ್ತು ಮನೆ ಕಟ್ಟೋಕ್ಕೆ, ಕೃಷಿ ಮಾಡೋಕ್ಕೆಲ್ಲ ಬಳಸ್ತೀವಿ. ನಾವು ನಾವು ನಿಮ್ಮ
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಕುಸುಮಲೆ. ನಾನು ಎರಡನೇ ತರಗತಿಲಿ ಓದ್ತಾ ಇದ್ದೀನಿ. ಇವತ್ತು ಅವರೆಲ್ಲ ನಿಮಗೆ ನಾವು ತಿನ್ನೋ ಆಹಾರಗಳ ಹೆಸರು ಹೇಳಿದ್ರು. ಇವತ್ತು ಇವಾಗ ನಾನು ನಿಮಗೆ ಪ್ರಾಣಿ, ಪಕ್ಷಿ, ಕೀಟಗಳು ಯಾವ್ಯಾವ ಆಹಾರ ತಿನ್ನುತ್ತೆ ಅದನ್ನ ಹೇಳ್ತೀನಿ. ಗುಬ್ಬಚ್ಚಿ ಅಕ್ಕಿ ತಿನ್ನುತ್ತೆ, ಆ, ಚೇಳು ಜೇಡ ತಿನ್ನುತ್ತೆ, ಇರುವೆ ಬೆಲ್ಲ ತಿನ್ನುತ್ತೆ, ಚಿಟ್ಟೆ ಸೊಳ್ಳೆ ತಿನ್ನುತ್ತೆ, ನವಿಲು ಹುಳ ತಿನ್ನುತ್ತೆ, ಗಿಣಿ ಮೆಣಸು ಮೆಣಸಿನ್ಕಾಯಿ ತಿನ್ನುತ್ತೆ. ಇವಾಗ ನಿಮಗೆಲ್ಲ ಒಂದೊಂದು ಆಕ್ಟಿವಿಟಿ. ಯಾರ್ದಲ್ಲಿ ಮ್ಯಾಚ್ ಮಾಡ್ಬೇಕು, ಯಾರು ಯಾವ್ದ್ಯಾವ್ದು ಯಾವ ಪ್ರಾಣಿ ಏನೇನು ಏನೇನು ತಿನ್ನುತ್ತೆ.
ಮತ್ತು ನಾವು ನೀರಿಟ್ಟಿದ್ವಿ ಇಲ್ಲಿ ಒಳಗೆ, ಅದು ಬಿಸಿ ಆಗಿತ್ತು. ಆಚೆ ಇಟ್ಟಿದ್ವಿ ಒಂದು ಬಟ್ಲಲ್ಲಿ, ಅದು ತುಂಬ ಜಾಸ್ತಿ ಬಿಸಿ ಆಗಲಿಲ್ಲ. ಧನ್ಯವಾದಗಳು.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಸುಶಾಂತಿ. ನಾನು ಮೂರನೇ ತರಗತಿಲಿ ಓದ್ತಾ ಇದ್ದೀನಿ. ನಾನಿವತ್ತು ಔಷಧಿ ಗುಣಗಳ ಬಗ್ಗೆ ಹೇಳ್ತೀನಿ. ಇದು ಅರಿಶಿನ, ಇದು ಸೋಂಪು, ಇದು ಲವಂಗ, ಇದು ನಿಂಬೆಹಣ್ಣು, ಇದು ಏಲಕ್ಕಿ, ಇದು ಜೇನುತುಪ್ಪ, ಇದು ಜೀರಿಗೆ, ಇದು ಮೆಣಸು, ಇದು ಬೆಳ್ಳುಳ್ಳಿ, ಇದು ಜಡ್ಡಿಪತ್ರೆ, ಇದು ಶುಂಠಿ, ಇದು ಮೆಂತ್ಯ. ಅದಕ್ಕೆ ಅದನ್ನು ಏನೇನು ಬಳಸ್ತೀವಿ ಅದನ್ನು ಹೇಳಿ ಹೇಳ್ತೀನಿ. ಶುಂಠಿ ಆಮೇಲೆ ಬೆಳ್ಳುಳ್ಳಿನ ನಮಗೇನಾದರೂ ಹುಷಾರ್.
ಅವಳಿಗೆ ಹುಷಾರಿಲ್ಲದರ ಕಾರಣ ಅವಳು ಬರಲಿಲ್ಲ. ಅವಳು ಒಲೆಗಳ ಬಗ್ಗೆ ಪರಿಚಯ ಮಾಡ್ಕೊಡ್ತಾ ಇದ್ಲು. ಇದು ವಿದ್ಯುತ್ ಒಲೆ, ಇದು ಇಡ್ಲಿ ಒಲೆ, ಇದು ಸೋಲಾರ್ ಕುಕ್ಕರ್ ಮತ್ತು ಇದು ಕರ್ಪೂರದ ಒಲೆ. ಸೋಲಾರ್ ಕುಕ್ಕರ್ನ ನಮಗೆ ರಘು ಅಣ್ಣ ಹೆಂಗೆ ಮಾಡೋದು ಅಂತ ಹೇಳ್ಕೊಟ್ರು. ನಾವು ಮೊದಲು ನಾವು ರೆಡ್ ಟಿನ್ ಬಾಕ್ಸ್ ತಗೊಂಡು ಅದಕ್ಕೆ ಥರ್ಮಾಕೋಲ್ ಹಾಕಿದ್ವಿ. ಆಮೇಲೆ ಅದ್ರ ಮೇಲೆ ಬ್ಲ್ಯಾಕ್ ಶೀಟ್ ಹಾಕಿದ್ವಿ, ಯಾಕಂದರೆ ಅದು ಬ್ಲ್ಯಾಕ್ ಶೀಟು ಬಿಸಿಲನ್ನ ಅಬ್ಸರ್ವ್ ಮಾಡುತ್ತೆ ಜಾಸ್ತಿ. ಅದಾದಮೇಲೆ ಅಲ್ಯೂಮಿನಿಯಂ ಅಲ್ಯೂಮಿನಿಯಂ ಫಾಯಿಲ್ ಹಾಕಿದ್ವಿ.
ನಮಸ್ಕಾರ, ನನ್ನ ಹೆಸರು ಅಮರೇಶ್. ನಾನು ನಾಲ್ಕನೇ ತರಗತಿಯಲ್ಲಿ ಓದ್ತಿದ್ದೇನೆ.
ಸ್ವಲ್ಪ ಜೋರಾಗಿ ಮಾತಾಡಪ್ಪ, ಜೋರಾಗಿ.
ನಾನು ನಿಮಗೆ ಮಣ್ಣಿನ ಒಳಗೆ ಬೆಳೆಯುವ ತರಕಾರಿ ಮತ್ತು ಗಿಡದಲ್ಲಿ ಬೆಳೆಯುವ ತರಕಾರಿಗಳನ್ನು ಪರಿಚಯ ಮಾಡಿಕೊಡುತ್ತೇನೆ. ಮಣ್ಣಿನ ಒಳಗೆ ಬೆಳೆಯುವ ತರಕಾರಿ ಗೆಣಸು, ಕ್ಯಾರೆಟ್, ಬೀಟ್ರೋಟ್, ಈರುಳ್ಳಿ, ಆಲೂಗೆಡ್ಡೆ, ಮೂಲಂಗಿ. ಗಿಡದಲ್ಲಿ ಬೆಳೆಯುವ ತರಕಾರಿ ಹುರುಳಿಕಾಯಿ, ಜೋಳ, ಹೂಕೋಸು, ದಪ್ಪ ಮೆಣಸಿನ್ಕಾಯಿ, ಬೆಂಡೆಕಾಯಿ, ಬದನೆಕಾಯಿ, ಟೊಮ್ಯಾಟೊ. ಇದನ್ನ ಧಾನ್ಯ, ಹಣ್ಣು, ತರಕಾರಿ ತಿಂದರೆ ನಮ್ಮ ದೇಹಕ್ಕೆ ಬೇಕಾಗಿರೋ ಪ್ರೋಟೀನ್, ಜೀವಸತ್ವ, ಖನಿಜ, ಲವಣ ಸಿಗುತ್ತೆ. ಆದ್ದರಿಂದ ಹಣ್ಣು ತರಕಾರಿ ಜಾಸ್ತಿ ತಿನ್ಬೇಕು.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಮಿಲನ್. ನಾನು ಎರಡನೇ ತರಗತಿಲಿ ಓದ್ತಿದ್ದೀನಿ. ಅವರು ಕಾಳುಗಳ ಬಗ್ಗೆ, ಹಣ್ಣುಗಳ ಬಗ್ಗೆ, ತರಕಾರಿಗಳ ಬಗ್ಗೆ ಹೇಳಿದ್ರು. ಅದನ್ನ ಪಾತ್ರೆಗಳಲ್ಲಿ ಅಡುಗೆ ಮಾಡ್ಕೊಂಡು ತಿನ್ನಬೇಕು. ನಮಗೆ ನಮ್ಮ ಸ್ಕೂಲೊಳಗೆ ಕಾಜು ಅಣ್ಣ ಮಣ್ಣು ಜೇಡಿ ಮಣ್ಣಲ್ಲಿ ಪಾತ್ರೆಗಳನ್ನ ಮಾಡಿಸಿದ್ರು. ಅದು ಅನುಭವ ಹೇಳ್ತೀನಿ. ಫಸ್ಟು ಜೇಡಿ ಮಣ್ಣು ಗಟ್ಟಿಯಾಗಿತ್ತು, ಅದಕ್ಕೆ ನೀರಾಕಿ ಹದ ಮಾಡಿದ್ವಿ. ಆಮೇಲೆ ಗಾಜು ಅಣ್ಣ ನಮಗೆಲ್ಲ ಪಾತ್ರೆ ಮಾಡೋದು ಹೇಳ್ಕೊಟ್ವಿ, ನಾ ಹೇಳ್ಕೊಟ್ರು, ನಾವೆಲ್ಲ ಮಾಡಿದ್ವಿ. ಏನೇನು ಮಾಡಿದ್ವಿ ಅಂದರೆ ಸ್ಟೌ, ಕುಕ್ಕರ್, ಬಾಣಲಿ, ಸೌಟ್, ಲೋಟ, ತಟ್ಟೆ, ಇದನ್ನೆಲ್ಲ.
ಸಿಹಿ ಗುಂಬಳ,
ಎಲ್ಲ ಒಂದೇ ಕಡೆ.
ಸಿಹಿ ಗುಂಬಳ, ಬೂದು ಗುಂಬಳ. ಹಾಂ, ಧ್ಯಾನ.
ಹಾಂ, ಧನ್ಯವಾದ.
ಎಲ್ಲ ಆಯ್ತಲ್ಲ, ಧ್ಯಾನ.